ಎಲ್ಲರಲ್ಲೂ ಕೂಡ ಸರ್ವೇ ಸಾಮಾನ್ಯ ಆಗೋಗಿದೆ ಅಂತಾನೆ ಹೇಳಬಹುದು. ಹೀಗಾಗಿ ಈ ಗ್ಯಾಸ್ಟ್ರಿಕ್ ಮತ್ತು ಐಬಿಎಸ್ ಸಮಸ್ಯೆ ಯಾಕೆ ಬರುತ್ತೆ, ಐಬಿಎಸ್ ಅಂದ್ರೆ ಏನು, ಇದಕ್ಕೂ ಗ್ಯಾಸ್ಟ್ರಿಕ್ಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋದ್ರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಹೋಮಿಯೋಪತಿ ಖ್ಯಾತ ವೈದ್ಯರು ನಿಮ್ಗೆ ತಿಳಿಸ್ಕೊಡ್ತಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hi doctor, welcome to the show.
Hello, ಚೆನ್ನಾಗಿದೆ.
ಹೇಗಿದ್ದೀರಾ ಡಾಕ್ಟರ್? ಎಸ್ ಡಾಕ್ಟರ್, ಗ್ಯಾಸ್ಟ್ರಿಕ್ ಮತ್ತು ಐಬಿಎಸ್, ಮೊದಲಿಗೆ ಗ್ಯಾಸ್ಟ್ರಿಕ್ ಕುರಿತು ಮಾತಾಡೋಣ. ಸೊ ಸಾಕಷ್ಟು ಜನ ಅನ್ಕೋತಾರೆ ಸರಿಯಾದ ಟೈಮ್ಗೆ ಊಟ ಮಾಡದೇ ಇದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತೆ ಅಂತ. ಅದೇ ನಿಜವಾದ ಕಾರಣನ ಅಥವಾ ಬೇರೆ ಏನಾದ್ರೂ ರೀಸನ್ ಇದೆಯಾ? ಯಾಕೆ ಬರುತ್ತೆ ಈ ಒಂದು ಸಮಸ್ಯೆ ಡಾಕ್ಟರ್, ಈ ಬಗ್ಗೆ ತಿಳಿಸ್ಕೊಡಿ.
ಸಿ, ಅನ್ಟೈಮ್ಲಿ ಫುಡ್ ಇಂಟೇಕ್ ಅಂದರೆ ಟೈಮ್ ಟು ಟೈಮ್ ಕರೆಕ್ಟಾಗಿ ಊಟ ಮಾಡಿಲ್ಲ ಅಂತಂದರೆ ಗ್ಯಾಸ್ಟ್ರಿಕ್ ಬರುತ್ತೆ ಅನ್ನೋದು ನಿಜ. ಬಟ್ ಅದು ಗ್ಯಾಸ್ಟ್ರಿಕ್ ಬರೋದಕ್ಕೆ ತುಂಬ ಕಾರಣಗಳಿರುತ್ತೆ. ಅದರಲ್ಲಿ ಇದು ಒಂದು ಕಾರಣ ಅಂತ ಹೇಳ್ಬೋದು. ಇದು ಬಿಟ್ಟು ಸಾಫ್ಟ್ ಡ್ರಿಂಕ್ಸ್ ಅಂದರೆ ಈಗ ಏರಿಯೇಟೆಡ್ ಡ್ರಿಂಕ್ಸ್ ಜಾಸ್ತಿ ಕುಡಿಯೋದು, ಸ್ಪೈಸಿ ಫುಡ್ ಜಾಸ್ತಿ ತಿನ್ನೋದು, ಆರ್ ನಿಮಗೆ ಫ್ಯಾಮ್ಲಿಯಲ್ಲಿ ಹಿಸ್ಟ್ರಿ ಇದೆ ಅಂದರೆ ನಿಮ್ಮ ಅಮ್ಮನಿಗಿದೆ ಗ್ಯಾಸ್ಟ್ರಿಕ್, ನಿಮ್ಮ ಅಪ್ಪನಿಗಿದೆ ಅಂತಂದಾಗ ಅದೇ ಟೆಂಡೆನ್ಸಿ ಜೆನೆಟಿಕ್ ಆಗಿ ಕೂಡ ಬರ್ಬೋದು. ಸೊ ಅನ್ಟೈಮ್ಲಿ ಫುಡ್ ಇಂಟೇಕ್ ಅನ್ನೋದು ಒಂದು ರೀಸನ್ ಅಷ್ಟೇ. ಅದು ಬಿಟ್ಟು ಮಲ್ಟಿಪಲ್ ಫ್ಯಾಕ್ಟರ್ಸಿಂದಾನು ಈ ಗ್ಯಾಸ್ಟ್ರಿಕ್ ಅನ್ನೋದು ಆಗ್ಬೋದು.
ಓಕೆ, ಇನ್ನು ಡಾಕ್ಟರ್, ಈ ಒಂದು ಸಮಸ್ಯೆ ಯಾವ ಏಜ್ ಇಂದ ಹೆಚ್ಚಾಗಿ ಕಾಡೋದಕ್ಕೆ ಶುರುವಾಗುತ್ತೆ ಅಂತ?
ಈ ಈ ಒಂದು ಗ್ಯಾಸ್ಟ್ರಿಕ್ ಅನ್ನೋ ಸಮಸ್ಯೆ ಥರ್ಟಿ ಇಯರ್ಸ್ ಆದಮೇಲೆ ಜಾಸ್ತಿ ಕಾಣುತ್ತೆ. ಬಟ್ ಟ್ರೂಲಿ ಸ್ಪೀಕಿಂಗ್ ಇದಕ್ಕೆ ಒಂದು ಏಜ್ ಲಿಮಿಟ್ ಅಂತ ಇಲ್ಲ. ಆ್ಯಾವ್ರೇಜಲ್ಲಿ ತಗೊಂಡಾಗ ಥರ್ಟಿ ಥರ್ಟಿಯಲ್ಲಿ we go into like you know adult age. ಆವಾಗ ಆಚೆ ಕಡೆ food, spicy food, junk foods ಜಾಸ್ತಿ ತಿನ್ನೋದಾಗ್ಬೋದು, ಅವ್ರ ಆಲ್ಕೋಹಾಲ್, ಸ್ಮೋಕಿಂಗ್ ಹ್ಯಾಬಿಟ್ ಇರ್ಬೋದು. ಈ ಥರ ಹ್ಯಾಬಿಟ್ಸ್ ಇದ್ದಾಗ, ಸೊ ಆ ಹ್ಯಾಬಿಟ್ಸ್ ಇರೋ ಪೀಪಲಲ್ಲಿ ಜಾಸ್ತಿ ಈ ಸಮಸ್ಯೆ ಕಂಡು ಬರುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಗ್ಯಾಸ್ಟ್ರಿಕ್ ನ ಲಕ್ಷಣಗಳು ಹೇಗಿರುತ್ತೆ, ಹಾಗೆ ಕಾಂಪ್ಲಿಕೇಶನ್ಸ್ ಏನೆಲ್ಲ ಇರುತ್ತೆ, ಈ ಬಗ್ಗೆ ತಿಳಿಸ್ಕೊಡಿ.
ಓಕೆ, ಈಗ ಲಕ್ಷಣಗಳು ಅಂತ ಬಂದಾಗ ಫಸ್ಟ್ ಬಂದು ನಿಮಗೆ ಊಟ ಮಾಡಿದ ತಕ್ಷಣ ಹೊಟ್ಟೆ ಉಬ್ಬರ ಅನ್ಸೋದು ಅಥವಾ ಹೊಟ್ಟೆ ಭಾರ ಅನ್ಸೋದು. ಸ್ವಲ್ಪ ಊಟ ಮಾಡಿದ್ರೆ ನನಗೆ ಹೊಟ್ಟೆ ಉಬ್ಬರ ಥರ ಅನಿಸ್ತಾ ಇದೆ, ಅಲ್ಲ ಸ್ವಲ್ಪ ಊಟ ಮಾಡಿದ್ರೆ ಸಾಕು ಅಂತ ಅನಿಸ್ತಾ ಇದೆ, ಅಲ್ಲ ಹೊಟ್ಟೆ ಉರಿತಾ ಇದೆ. ಅದು ಉರಿ ಅಂತ ಹೇಳಿದ ತಕ್ಷಣ ಬರೀ ಹೊಟ್ಟೆ ಅಲ್ಲ, ಈ ಕುತ್ತಿಗೆಯಿಂದಾನು ಶುರು ಮಾಡಿಕೊಂಡು ಹೊಟ್ಟೆ ತನಕನೂ ಫುಲ್ ಉರಿ ಬರೋದು, ಅಥವಾ ಫ್ಲೇಟರ್ಸ್ ಥರ ಪಾಸ್ ಆಗೋದು, ಆರ್ ಹೊಟ್ಟೆನಲ್ಲಿ ಖಾಲಿ ಹೊಟ್ಟೆನಲ್ಲಿ ಜಾಸ್ತಿ ಉರಿ ಬರೋದು, or spice or sour food ಅಂದರೆ ಈಗ ಲೆಮನ್ ಅಂತ ಸಿಟ್ರಸ್ ಫ್ರೂಟ್ಸ್ ತಿಂದರೆ ಜಾಸ್ತಿ ಪೇಯ್ನ್ ಬರೋದು, ಬರ್ನಿಂಗ್ ಬರೋದು, ಈ ಥರ ಆಗ್ಬೋದು. ಆ್ಯಂಡ್ ಇದರ ಜೊತೆಗೆ ಕಾನ್ಸ್ಟಿಪೇಷನ್ ಆಗಿರ್ಬೋದು ಅಥವಾ ಡೈರಿಯಾ, ಅಂದರೆ ಫ್ರೀಕ್ವೆನ್ಸಿ ಆಫ್ ಸ್ಟೂಲ್ಸ್ ಜಾಸ್ತಿ ಆಗಿರ್ಬೋದು. ಈ ಥರ ಹಲವಾರು ಲಕ್ಷಣಗಳು ಕಂಡುಬರುತ್ತೆ.
ಇನ್ನು ಕಾಂಪ್ಲಿಕೇಶನ್ ಕುರಿತಾಗಿ ಹೇಳೋದಾದ್ರೆ ಡಾಕ್ಟರ್?
ಸೊ ಕಾಂಪ್ಲಿಕೇಶನ್ಸ್ ಅಂತಂದರೆ ಯೂಶ್ವಲಿ ಗ್ಯಾಸ್ಟ್ರಿಕ್ ಬಂದ ತಕ್ಷಣ ಜಾಸ್ತಿ ಜನ ಏನು ಮಾಡ್ತಾರೆ, ಸೆಲ್ಫ್ ಮೆಡಿಕೇಶನ್ನ ತೊಗೊಂಡ್ಬಿಡ್ತಾರೆ. ಸೆಲ್ಫ್ ಮೆಡಿಕೇಶನ್ ಅಂತ ಹೇಳಿದಾಗ ಈಗ ಓಕೆ, ನನಗೆ ಗ್ಯಾಸ್ಟ್ರಿಕ್ ಥರ ಅನಿಸ್ತಾ ಇದೆ, ಸೊ ಒಂದು ಡೈಜಿನ್ ತೊಗೊಳ್ಳೋಣ, ಅವ್ರು ಒಂದು ಆ್ಯಂಟಿಬಯೋ ಆ್ಯಂಟಿ ಆ್ಯಂಟಾಸಿಡ್ ಏನೋ ತೊಗೊಳ್ಳೋಣ, ಆ್ಯಂಟಿಬಯೋಟಿಕ್ ಏನಾದ್ರು ತೊಗೊಳ್ಳೋಣ ಅಂತ ಸೆಲ್ಫ್ ಮೆಡಿಕೇಶನ್ ಮಾಡ್ತಾರೆ.
ಹೌದು ಸರಿ.
ಸೊ ಸೆಲ್ಫ್ ಮೆಡಿಕೇಶನ್ ಮಾಡಿದಾಗ ಆ ಟೈಮ್ಗೆ, ಆ ಸ್ಪೆಸಿಫಿಕ್ ಟೈಮ್ಗೆ ನಿಮಗೆ ರಿಲೀಫ್ ಆಗುತ್ತೆ. ಸೊ ಇದೇ ಥರ ನೀವು ಆ್ಯಂಟಾಸಿಡ್ಸ್ ಅಥವಾ ಬೇರೆ ಥರ ವಿತೌಟ್ ಮೆಡಿಕಲ್ ಸೂಪರ್ವಿಷನ್ ತಗೊಂಡಾಗ ಅದು ನೆಗ್ಲೆಕ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಆ ರೂಟ್ ಕಾಸ್, ಸೊ ಗ್ಯಾಸ್ಟ್ರಿಕ್ ಯಾವ ಕಾರಣದಿಂದ ಬರ್ತಾ ಇದೆ, ಆ ಕಾರಣನ ಫಸ್ಟ್ ನಾವು ಟ್ರೀಟ್ ಮಾಡಬೇಕು. ಆ ಕಾರಣನ ಟ್ರೀಟ್ ಮಾಡದೆ ನೀವು ಜಸ್ಟ್ ಟೆಂಪರರಿ ರಿಲೀಫ್ ಆಗಿ ಈ ಥರ ತಗೋತಿದ್ದಾಗ ಅದು ಗ್ಯಾಸ್ಟ್ರಿಕ್ ಅಲ್ಸರ್ ಆಗಿ ಟರ್ನ್ ಆಗ್ಬೋದು. ವೆರಿ ರೇರ್ ಕೇಸಸಲ್ಲಿ ಸ್ಟಮಕ್ ಪರ್ಫೊರೇಷನ್ ಆಗ್ಬೋದು ಆರ್ ಕ್ಯಾನ್ಸರ್ ಆಗಿ ಕೂಡ ಟರ್ನ್ ಆಗ್ಬೋದು. ಬಟ್ ಈ ಥರದ ಕಾಂಪ್ಲಿಕೇಶನ್ಸ್ ಗ್ಯಾಸ್ಟ್ರಿಕಲ್ಲಿ ಬರೋದು ತುಂಬ ರೇರ್ ಕೇಸಸಲ್ಲಿ ಪರ್ಫೊರೇಷನ್ ಆರ್ ಇಂಟರ್ನಲ್ ಬ್ಲೀಡಿಂಗ್ ಆಗುತ್ತೆ. ಮೋಸ್ಟ್ಲಿ ಕಾಮನೆಸ್ಟ್ ಕಾಂಪ್ಲಿಕೇಶನ್ ಬಂದು ಅಲ್ಸರ್ ಥರ ಆಗಿ you can ಅದು ಗ್ಯಾಸ್ಟ್ರಿಕ್ ರೀಗರ್ಜಿಟೇಷನ್ ಆಗ್ಬೋದು ಜಾಸ್ತಿ. ಸೊ ಇದು ನಾವು ಕ್ಲಿನಿಕಲ್ಲಿ ನೋಡೋ ಕಾಮನ್ ಕಾಂಪ್ಲಿಕೇಶನ್.
ಎಸ್, ಇನ್ನು doctor I B S I B S ಅಂದ್ರೆ ಏನು? ಇದಕ್ಕೂ ಗ್ಯಾಸ್ಟ್ರಿಕ್ಗೂ ಏನಾದ್ರೂ ಲಿಂಕ್ ಇದೆಯಾ? ಈ ಒಂದು ಪ್ರಾಬ್ಲಮ್ ಯಾಕೆ ಬರುತ್ತೆ ಡಾಕ್ಟರ್?
I B S ಈಗ ಹೆಸರು ನೋಡಿದ್ರೆ I B S ಅಂತ ಹೇಳಿದಾಗ irritable bowel syndrome. Irritable bowel syndrome ಅಂತಂದ್ರೆ, ಸಿಂಡ್ರೋಮ್ ಅಂತಂದಾಗ it is a set of disorders. And I B S irritable ಅಂತಂದರೆ ನಿಮ್ಮ ಬವೆಲ್ಸ್ ಅಂದರೆ ನಿಮ್ಮ ಡೈಜೆಷನ್ ಆಗಿ ಎಕ್ಸ್ಕ್ರಿಷನ್ ಮಾಡೋ ಜಾಗ, ನಿಮ್ಮ ಬಾಡಿಯಲ್ಲಿ ವೇಸ್ಟ್ ಪ್ರಾಡಕ್ಟ್ಸ್ ಎಲ್ಲ ಫಿಲ್ಟರ್ ಆಗೋ ಪ್ರಾಸೆಸ್ನ ನಾವು ಎಕ್ಸ್ಕ್ರಿಷನ್ ಅಂತ ಕರಿತೀವಿ. ಅದು ಆಗೋದು ಥ್ರೂ ಇಂಟೆಸ್ಟೈನ್ಸ್ ಆಗುತ್ತೆ. ಸೊ ಇಂಟೆಸ್ಟೈನ್ಸ್ ಇರಿಟೇಟ್ ಆದಾಗ ಸೊ ಇರಿಟಬಲ್ ಬವೆಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ.
ಸೊ ಈ ಸಮಸ್ಯೆ ಯಾರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ, ಯಾಕೆ ಬರುತ್ತೆ ಡಾಕ್ಟರ್? ಹಾಗೆ ಇದರ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ?
ಸೊ ಇದಕ್ಕೆ ಏಜ್ ಜಾಸ್ತಿ ಫೀಮೇಲ್ಸಲ್ಲಿ ನೋಡೋಕ್ಕೆ, ಈ ಪ್ರಾಬ್ಲಮ್ ನೋಡೋಕ್ಕೆ ಸಾಧ್ಯ. ಆ್ಯಂಡ್ ಏಜ್ ಲಿಮಿಟ್ ಬಂದು ಓಲ್ಡ್ ಏಜ್ ಪೀಪಲಲ್ಲಿ ಜಾಸ್ತಿ ಕಂಡು ಬರುತ್ತೆ. ಬಟ್ ಈಗಿನ ಕಾಲದಲ್ಲಿ ಪ್ರೆಸೆಂಟ್ ಜನ್ರೇಷನಲ್ಲಿ ರಾದರ್ ದ್ಯಾನ್ ಏಜ್ ಗ್ರೂಪ್ ಈಗ stress or anxiety or dietary habits, ಅಂದರೆ ಒಂಥರ ಒಂದು ಮಿಲ್ಕ್ ಜಾಸ್ತಿ ತಗೊಳ್ಳೋದು, ಲೈಕ್ ಅಲರ್ಜಿ, ಸ್ಪೆಸಿಫಿಕ್ ಫುಡ್ಸ್ಗೆ ಒಬ್ರೊಬ್ರಿಗೆ ಮಿಲ್ಕ್ ತಗೊಂಡ್ರೆ ಅಲರ್ಜಿ ಆಗುತ್ತೆ, or gluten products or wheat products ತಗೊಳ್ಳೋವಾಗ ಜಾಸ್ತಿ ಆಗುತ್ತೆ. ಸೊ ಈಗಿನ ಕಾಲದಲ್ಲಿ ಏಜ್ ಲಿಮಿಟ್ ಅನ್ನೋದು ಹೇಳೋದು ಕಷ್ಟ. ಸೊ ಸ್ಪೆಸಿಫಿಕ್ ಫುಡ್ ಅಲರ್ಜೀಸಿಂದಾನು ಬರ್ಬೋದು, ಆರ್ ಸ್ಮೋಕಿಂಗ್, ಆಲ್ಕೋಹಾಲಿಂದ ಕೂಡ ಬರ್ಬೋದು. ಆ್ಯಂಡ್ ಜಾಸ್ತಿ ಫುಡ್ ಸ್ಪೈಸಿ ಜ ತುಂಬ ಜಾಸ್ತಿ ತಗೊಂಡು ಆ ಥರ ಇದ್ದಾಗ ಕೂಡ ಬರ್ಬೋದು. ಬಟ್ ಇದಕ್ಕೆ ಗ್ಯಾಸ್ಟ್ರಿಕ್ಗೆ ಸಿಂಪ್ಟಮ್ಸ್ ಅನ್ನೋದು ಸಿಮಿಲರ್ ಇರುತ್ತೆ, but there is a thin difference between gastric and I B S. Gastric symptoms and I B S symptoms ಒಂದೇ ಥರ ಕಾಣೋದ್ರಿಂದ ಪೇಷಂಟ್ ಅದು ಗ್ಯಾಸ್ಟ್ರಿಕ್ ಆರ್ I B S ಅನ್ನೋದಕ್ಕೆ ಕನ್ಫ್ಯೂಸ್ ಆಗೋದಕ್ಕೆ ಸಾಧ್ಯ. But there are certain differences which we can diagnose ಇದು gastric patient or I B S ಇಂದ ಇವ್ರು ಸಫರ್ ಆಗ್ತಿದಾರ ಅಂತ.
ಓಕೆ ಡಾಕ್ಟರ್, ಇನ್ನು ಎರಡೂ ಸಮಸ್ಯೆಗಳಿಗೆ ಹೋಮಿಯೋಪತಿಯಲ್ಲಿ ಬೆಸ್ಟ್ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೀವಿ. ಸೊ ಯಾವ ತರದ ಟ್ರೀಟ್ಮೆಂಟ್ ಹೋಮಿಯೋಪತಿಯಲ್ಲಿ ಸಿಗುತ್ತೆ ಅನ್ನೋದ್ರ ಕುರಿತಾಗಿ, ಚಿಕಿತ್ಸೆ ಕುರಿತಾಗಿ ಹೇಳೋದಾದ್ರೆ?
ಓಕೆ, ಈಗ ಟ್ರೀಟ್ಮೆಂಟ್ ಬಗ್ಗೆ ಹೇಳೋದಾದ್ರೆ ಫಸ್ಟ್ ನಾವು ಪೇಷಂಟ್ ಕ್ಲಿನಿಕಲಿ ಯಾವ ಸಿಂಪ್ಟಮ್ಸ್ ಇಂದ ಬರ್ತಾ ಇದ್ದಾನೆ, like what is the presentation of the patient, because I B S ಅಲ್ಲಿ ಈಗ ತುಂಬಾ ಸಿಂಪ್ಟಮ್ಸ್ ಇರುತ್ತೆ. ಲೈಕ್ ಫ್ರೀಕ್ವೆನ್ಸಿ ಆಫ್ ಸ್ಟೂಲ್, ಅಂದ್ರೆ ಮೋಷನ್ಗೆ ಹೋಗೋ ಫ್ರೀಕ್ವೆನ್ಸಿ ಜಾಸ್ತಿ ಆಗುತ್ತೆ, ಮೋಷನ್ ವಾಟ್ರಿ ಆಗಿ ಆಗ್ಬೋದು, ಆರ್ ಅರ್ಜೆನ್ಸಿ ಜಾಸ್ತಿ ಆಗ್ಬೋದು. ಕೆಲವೊಬ್ಬರಲ್ಲಿ ಊಟ ಮಾಡಿದ ತಕ್ಷಣ ಲೈಕ್ ಸ್ಟೂಲ್ಗೆ ಹೋಗಬೇಕು ಅಂತ ಅರ್ಜ್ ಇರುತ್ತೆ. ಕೆಲವೊಬ್ಬರಿಗೆ ಮೋಷನ್ಗೆ ಹೋದ್ರೂ ಕೂಡ ನಮ್ಗಿನ್ನೂ ಕರೆಕ್ಟಾಗಿ ಆಗಿಲ್ಲ, ಲೈಕ್ ಕಂಪ್ಲೀಟ್ ಕ್ಲಿಯರ್ ಆಗಿಲ್ಲ ಅನ್ನೋ ಒಂದು ಫೀಲ್ ಇರುತ್ತೆ. ಸೊ ಮುಖ್ಯವಾಗಿ ಅದು ಗ್ಯಾಸ್ಟ್ರಿಕ್ ಆದರೂ ಆಗಿರ್ಬೋದು, I B S ಆದರೂ ಆಗಿರ್ಬೋದು, ಯಾವ ಸಿಂಪ್ಟಮ್ ಇಂದ ಬರ್ತಾ ಇದ್ದಾರೆ ಪೇಷಂಟು ಆ್ಯಂಡ್ ಯಾವ ಸ್ಟೇಜಲ್ಲಿ ಪೇಷಂಟ್ ನಮ್ಮ ಹತ್ರ ಪ್ರೆಸೆಂಟೇಷನ್ ತಗೊಂಡು ಬರ್ತಾ ಇದ್ದಾರೆ ಅನ್ನೋದ್ ಮೇಲೇನು ನಮ್ಮ ಟ್ರೀಟ್ಮೆಂಟ್ ಡಿಪೆಂಡ್ ಆಗುತ್ತೆ. ಸೊ ನಮ್ಮದು ಹೋಮಿಯೋಪತಿದು ಕನ್ಸಿಡರ್ ಮಾಡಿದ್ರೆ ಅದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಒಂದು ಹೇಳ್ತೀವಿ. ಸೊ ಪೇಷಂಟ್ ಬಂದಾಗ ಹಳೆ ಮೆಡಿಕಲ್ ಹಿಸ್ಟ್ರಿ ಏನಿದೆ, ಎಷ್ಟು ವರ್ಷದಿಂದ ಇತ್ತು, ಸೊ ಹಿಂಗೆ ಶುರು ಆಯಿತು, ಯಾವುದರಿಂದ ಶುರು ಆಯಿತು, ಅದು ಸ್ಟ್ರೆಸ್ ಜಾಸ್ತಿ ತಗೋತಾ ಇದ್ದಾರಾ ಅಥವಾ ಈಗ sugar diabet sugar or B P or ಯಾವುದೇ ಕಾರಣಕ್ಕಾದರೂ ಆಗಲಿ ಲಾಂಗ್ ಟರ್ಮ್ ಮೆಡಿಕೇಶನ್ ತಗೋತಾ ಇದ್ದಾರಾ, or long term pain killers also can cause acidity. So ಇದೆಲ್ಲ ಹಿಸ್ಟ್ರಿ ಇದೆಯಾ, ಸೊ ಇದನ್ನೆಲ್ಲ ನೋಡಿ ಪೇಷಂಟ್ ಹೇಗೆ ಪ್ರೆಸೆಂಟ್ ಮಾಡ್ತಿದ್ದಾನೆ ನಮಗೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ಮೆಡಿಕೇಶನ್ನ ಶುರು ಮಾಡ್ತೀವಿ.
ಇನ್ನು ಡಾಕ್ಟರ್, ಗ್ಯಾಸ್ಟ್ರಿಕ್ ಇರಬಹುದು ಹಾಗೆ I B S ಇರಬಹುದು, ಒಂದ್ಸಲ ಬಂದ್ರೆ ಲೈಫ್ ಲೈಫ್ ಲಾಂಗ್ ಇರುತ್ತಾ ಈ ಒಂದು ಸಮಸ್ಯೆ, ಅಥವಾ ಸರಿಯಾದ ಟೈಮ್ಗೆ ಚಿಕಿತ್ಸೆಯನ್ನ ಪಡೆದುಕೊಂಡ್ರೆ ಸಂಪೂರ್ಣವಾಗಿ ಗುಣಪಡಿಸಿಕೊಳ್ಬಹುದಾ ಅಂತ?
See, gastric and I B S ಅಂತ ಬಂದಾಗ ಇವು ಎರಡು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್, ಅಂದರೆ ನಿಮ್ಮ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇದು ಪರ್ಮನೆಂಟಾಗಿ ಗುಣವಾಗ್ಬೋದು. ಬಟ್ ನೀವು ಎಷ್ಟೇ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ನಿಮ್ಮ ಲೈಫ್ ಸ್ಟೈಲಲ್ಲಿ ಏನೇನು ಚೇಂಜಸ್ ಮಾಡಬೇಕು, ಲೈಕ್ ಈಗ ಸ್ಪೈಸಿ ಫುಡ್ ಜಾಸ್ತಿ ತೊಗೋತಾ ಇದ್ದಾರೆ, ಲೈಕ್ ಅನ್ಟೈಮ್ಲಿ ಫುಡ್ ಇಂಟೇಕ್, ಅದು ಡ್ಯೂ ಟು ಪ್ರೊಫೆಷನ್ ಇರ್ಬೋದು ಅವ್ರ ಬೇರೆ ಕಾರಣದಿಂದ ಇರ್ಬೋದು, ಟೈಮ್ ಟು ಟೈಮ್ ಊಟ ಮಾಡ್ತಾ ಇಲ್ಲ ಅಂತಂದಾಗ you have to set a permanent time table. Like ಈ ಟೈಮ್ಗೆ ಕರೆಕ್ಟಾಗಿ ಊಟ ಮಾಡಬೇಕು, ಈಚ್ ಮೀಲ್ಗೆ ಒಂದು ಎಷ್ಟು ಗ್ಯಾಪ್ ಇರಬೇಕು. ಲೈಕ್ ಇವತ್ತು ನೈನ್ ಓ ಕ್ಲಾಕ್ ನಾವು ನಾಷ್ಟ ಮಾಡಿದ್ದೀವಿ, ನಾಳೆ ಟೂ ಓ ಕ್ಲಾಕ್ ನಾವು ನಾಷ್ಟ ಮಾಡಿದ್ದೀವಿ ಅಂತಂದರೆ ಅಂಥ ಟೈಮಲ್ಲಿ ನೀವು ಮೆಡಿಕೇಶನ್ ತೊಗೊಂಡ್ರು ಕೂಡ through your lifestyle there is a chance for gastric or I B S to come back. So ಯಾವ ಫ್ಯಾಕ್ಟರ್ಸಿಂದ ನಿಮ್ಗೆ I B S ಆಗ್ತಾ ಇದೆ ಅಂತ ನೋಡಿಕೊಂಡು ಆ ಫ್ಯಾಕ್ಟರ್ಸ್ನ ಪ್ರಿವೆಂಟ್ ಮಾಡೋದು ತುಂಬ ಮುಖ್ಯ.
ಎಸ್, ಇನ್ನು ಈ ಎರಡೂ ಸಮಸ್ಯೆಗಳಿಗೂ ಮೇನ್ ರೀಸನ್ ಅಂದ್ರೆ ಸರಿಯಾದ ಸಮಯಕ್ಕೆ ನಾವು ಊಟ ತಿಂಡಿ ಸೇವನೆ ಮಾಡದೇ ಇರೋದು. ಹಾಗಿದ್ರೆ ಈಗ ದಿನದಲ್ಲಿ ನಮ್ಮ ತಿಂಡಿ ಇರಬಹುದು, ಊಟ ಇರಬಹುದು, ರಾತ್ರಿಯ ಊಟ ಇರಬಹುದು, ಇದು ಯಾವ ಟೈಮ್ಗಿದ್ರೆ ಉತ್ತಮ ಅನ್ನೋ ಪ್ರಶ್ನೆಗೆ ನಿಮ್ಮ ಆನ್ಸರ್ ಏನಾಗಿರುತ್ತೆ?
See, every three to four hours ಸ್ವಲ್ಪ ಆದರೂ ಊಟ ಮಾಡಬೇಕು, because R digestion. ಇವಾಗ ನೀವು ನಾಷ್ಟ ಮಾಡಿದ ತಕ್ಷಣ ಚೆನ್ನಾಗಿ ಅಗದು ತಿನ್ನಬೇಕು. ಈಗ ಇಲ್ಲ ನಾವು ಆಫೀಸ್ಗೆ ಹೋಗ್ಬೇಕು, ಈಗಿನ ಕಾಲ this generation is you know speed generation.
ಹೌದು.
ಅವರು ಟೈಮ್ ಸಾಕಾಗ್ತಿಲ್ಲ ಅಂತ ತುಂಬ ಬೇಗ ತಿಂತಾರೆ, ಸರಿಯಾಗಿ ಅಗದು ತಿಂತಾ ಇಲ್ಲ ಅಂತಂದಾಗ, because chewing ಅನ್ನೋದು ಡೈಜೆಷನ್ ಅಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಾಸೆಸ್. ನೀವು ಕರೆಕ್ಟಾಗಿ ಚೂ ಮಾಡ್ತಾ ಇಲ್ಲ ಅಂತಂದಾಗ ಡೈಜೆಷನ್ ಬಿಕಮ್ಸ್ ಡಿಫಿಕಲ್ಟ್. ನೀವು ಕರೆಕ್ಟಾಗಿ ಚೂ ಮಾಡಿಕೊಂಡು ಸ್ವಲ್ಪ ಸ್ಲೋ ಆಗಿ ನೀವು ವಿತೌಟ್ ವಿತೌಟ್ ಎನಿ ಸ್ಟ್ರೆಸ್ ಚೆನ್ನಾಗಿ ಅಗದು ತಿಂದಾಗ ಹಾಫ್ ಅರ್ಧ ಡೈಜೆಷನ್ ನಿಮ್ಗೆ ಅಲ್ಲೇ ಆಗುತ್ತೆ. ಸೊ ಅದನ್ನ ನೀವು ಮಾಡದೆ ತುಂಬ ಜಾಸ್ತಿ ಸ್ಪೈಸಿ ಫುಡ್ ಆರ್ ತುಂಬ aerated drinks or whatever ಇದೆಲ್ಲ ತಗೊಳ್ಳೋವಾಗ ಸೊ ಗ್ಯಾಸ್ಟ್ರಿಕ್ ಅನ್ನೋದು ಬರೋದಕ್ಕೆ ಸಾಧ್ಯ. ಸೊ ನೀವು ನೀವು ಕೇಳಿದ ಪ್ರಶ್ನೆಗೆ ಲೈಕ್ ಎಷ್ಟು ಗ್ಯಾಪ್ ಇರ್ಬೋದು ಅಂತಂದರೆ every three to four hours you have to have something, ಏನೋ ಒಂದು ತಿನ್ನಬೇಕು.
ಅಂದ್ರೆ ಡಾಕ್ಟರ್, ಈಗ ತಿಂಡಿ ಎಷ್ಟು ಗಂಟೆಗೆ ತಿನ್ಬೇಕು, ಮಧ್ಯಾಹ್ನದ ಊಟ ಎಷ್ಟು ಗಂಟೆಗೆ, ರಾತ್ರಿ ಊಟ ಎಷ್ಟು ಗಂಟೆಗೆ?
See, it depends to person to person, ಆ ಥರ ಜನರಲೈಸ್ ಮಾಡಿ ಹೇಳೋಕ್ಕಾಗಲ್ಲ. ಬಟ್ it's better ಈಗ ನೈನ್ ಓ ಕ್ಲಾಕ್ ಟಿಫಿನ್ ಮಾಡಿದ್ರೆ at least by one o'clock finish your lunch, because ಬಾಡಿಗೆ for the digestion of the food ಒಂದು ಸ್ವಲ್ಪ ಟೈಮ್ ಸಿಗುತ್ತೆ. Then at four o'clock you can have your snacks or ಯಾವ್ದಾದ್ರು ತಿನ್ಬೋದು. At least by nine, eight to nine ಓ ಕ್ಲಾಕ್ಗೆ ನೀವು ಡಿನ್ನರ್ ಮುಗಿಸ್ಬಿಡಿ. ಸೊ ಅಷ್ಟು, because ನೀವು ten thirty eleven o'clock ಊಟ ಮಾಡಿದ್ರೆ ಏನಾಗುತ್ತೆ, ಊಟ ಮಾಡಿದ ತಕ್ಷಣ ಜಾಸ್ತಿ ಜನ ನಿದ್ದೆ ಬರ್ತಾ ಇದೆ ಅಂತ ಮಲ್ಕೊಂಡ್ಬಿಡ್ತಾರೆ. ಸೊ ಇಮಿಡಿಯೇಟ್ಲಿ ಮಲ್ಕೊಂಡ್ಬಿಡೋದ್ರಿಂದ ಕೂಡ ಡೈಜೆಷನ್ ಕರೆಕ್ಟಾಗಿ ಆಗಲ್ಲ.
ಹೌದು.
ಸೊ ನಾವು ತಿಂದಿದ್ದ ಊಟ ಮತ್ತೆ ವಾಪಸ್ ಕುತ್ತಿಗೆ ತನಕ ಬರ್ತಾ ಇದೆ, ಇಲ್ಲಿ ತನಕ ಬರ್ತಾ ಇದೆ, ಇಲ್ಲಿಂದ ಉರಿತಾ ಇದೆ ಅಂತ ಹೇಳ್ತಾರೆ. ಸೊ ಕರೆಕ್ಟಾಗಿ ಡೈಜೆಷನ್ ಅದು ಒಳಗಡೆ ಹೋಗಿ it is a process. ಅದು ಥ್ರೂ ಡಿಸೆಂಡಿಂಗ್ ಪ್ರಾಸೆಸ್ ಇಂದ it has to go to the intestine. So ನೀವು ಕರೆಕ್ಟಾಗಿ ಊಟ ಮಾಡಿ, ಊಟ ಮಾಡಿದ ತಕ್ಷಣ ಮಲ್ಕೊಳ್ಳೋದು ಅನ್ನೋದು it is one of the cause for the food to regurgitate. So ಆ ಥರ ಮಾಡಿದೆ, after eating have a good walk. After ten to twenty minutes ಸ್ವಲ್ಪ ಒಂದು ಶಾರ್ಟ್ ವಾಕಿಗೆ ಹೋಗಿ ಆ ಥರ ಮಾಡಿ ಒಂದು ಒಂದು ಬಯಾಲಜಿಕಲ್ ಕ್ಲಾಕ್, ನಮ್ಮ ಬಾಡಿಗೆ ಒಂದು ಬಯಾಲಜಿಕಲ್ ಕ್ಲಾಕ್ ಅನ್ನೋದು ಸೆಟ್ ಮಾಡಿಕೊಂಡ್ರೆ ಆ ಟೈಮಿಗೆ ಕರೆಕ್ಟಾಗಿ ನೀವು ಊಟ ಮಾಡಿದ್ರೆ, ಸೊ ಯಾವ ಆ್ಯಸಿಡ್ಸ್ ನಿಮಗೆ ಸ್ಟಮಕಲ್ಲಿ ಸೆಕ್ರೇಟ್ ಆಗುತ್ತೆ, ಆ್ಯಸಿಡ್ಸ್ ನಿಮಗೆ ಕರೆಕ್ಟಾಗಿ ಸೆಕ್ರೇಟ್ ಆದರೆ ಗ್ಯಾಸ್ಟ್ರಿಕ್ನ ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ. Because ಗ್ಯಾಸ್ಟ್ರಿಕ್ಕಲ್ಲಿ ಮೆಕ್ಯಾನಿಸಮಲ್ಲಿ ಏನಾಗುತ್ತೆ, there is excess production of acid. So ನೀವು ಟೈಮ್ ಟು ಟೈಮ್ ಊಟ ಮಾಡಿಲ್ಲ ಅಂತಂದರೆ, if the production of the acids is more, it may cause burning in your stomach. So time to time ಊಟ ಮಾಡೋದು ಆ್ಯಂಡ್ ಲೈಫಲ್ಲಿ ಲೈಫ್ ಸ್ಟೈಲಲ್ಲಿ ಎಷ್ಟು ಚೇಂಜಸ್ ಮಾಡ್ಕೋಬೇಕು, ಏನೇನು ಮಾಡ್ಕೋಬೇಕು ಅಂತ ನೋಡಿಕೊಂಡು if you take care, there is definitely a solution for gastric and I B S.
ಇನ್ನು ಡಾಕ್ಟರ್, ಈಗ I B S ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದು ಇಂತಹ ಫುಡ್ ಅನ್ನ ತಿನ್ಲೇಬಾರದು, it's not good for health ಅಂತ ಅಂತ ಇದ್ರೆ ಅದು ಯಾವ ಆಹಾರ, ಹಾಗೆ ಇಂತಹ ಆಹಾರವನ್ನ ಸೇವಿಸಿದ್ರೆ ಉತ್ತಮ ಅನ್ನೋದಂದ್ರೆ ಅದು ಯಾವುದು ಅಂತ?
ಈಗ ಗ್ಯಾಸ್ಟ್ರಿಕ್ ಪೇಷಂಟ್ ಬಂದಾಗ ಲೈಕ್ ಜಾಸ್ತಿ ಸ್ಪೈಸಿ, ಲೈಕ್ ನಾನು ಮುಂಚೆ ಹೇಳ್ದಂಗೆ ಜಾಸ್ತಿ ಸ್ಪೈಸಿ ಫುಡ್ ತಿನ್ನೋದು ಆರ್ ಸೋರ್ ಫುಡ್ಸ್, ಈಗ ಸಿಟ್ರಸ್ ಫ್ರೂಟ್ಸ್ ಆದರೂ ಆಗಲಿ, ಲೆಮನ್ ಆದರೂ ಆಗಲಿ, if you have the tendency of gastric, already ನಮ್ಗೆ ಗ್ಯಾಸ್ಟ್ರಿಕ್ ಇದೆ ಅಂತಂದರೆ you have to prevent these foods, because ಇದರಿಂದ ಜಾಸ್ತಿ ಬರ್ನಿಂಗ್ ಟ್ರಿಗರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಟೈಮ್ ಟು ಟೈಮ್ ಊಟ ಮಾಡಿ and junk food, because junk ಫುಡಲ್ಲಿ use ಮಾಡೋ ಆಯಿಲ್ ಆದರೂ ಆಗಲಿ, ಸ್ಪೈಸಸ್ ಆದರೂ ಆಗಲಿ, ನಾವು ಹಾಕೋದಕ್ಕಿಂತ ಹೆಚ್ಚಾಗಿ ಇರುತ್ತೆ. ಸೊ ಹೆಚ್ಚಾಗಿ ಸ್ಪೈಸಿ ಫುಡ್ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಮೆಂಬ್ರೇನ್ ಇರಿಟೇಟ್ ಆಗಿ ಅದರಿಂದ ಡಯರಿಯಾ ಆಗೋದು ಆರ್ ಇರಿಟೇಬಲ್ ಬವೆಲ್ ಸಿಂಡ್ರೋಮ್ ಆಗೋದು, ಗ್ಯಾಸ್ಟ್ರಿಕ್ ಆಗೋದು ತುಂಬ ಕಾಮನ್ ಆಗಿ ನೋಡಿದ್ದೀವಿ. ಸೊ ಇಂಥ ಫುಡ್ಸ್ನ ನೀವು ಅವಾಯ್ಡ್ ಮಾಡಿಕೊಂಡ್ರೆ ಗ್ಯಾಸ್ಟ್ರಿಕ್ಗೆ ಒಂದು ಪ್ರಿವೆಂಟಿವ್ ಆಗಿ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ಇನ್ನು ಈ ಸಮಸ್ಯೆ ಇರೋರಿಗೆ ಇದು ಒಳ್ಳೆಯ ಫುಡ್ ಅಂತಂದ್ರೆ ಅದು ಯಾವ ಫುಡ್ ಆಗಿರುತ್ತೆ ಡಾಕ್ಟರ್?
ಸಿ, ಫ್ರೂಟ್ಸ್ ಅಂತಂದರೆ ಓನ್ಲಿ ಸಿಟ್ರಸ್ ಫ್ರೂಟ್ಸ್ ಮಾತ್ರ ನೀವು it will cause ನಿಮಗೆ ಪ್ರಾಬ್ಲಮ್ ಆಗುತ್ತೆ, it will cause irritation ಅಂತ ನಾವು ಬೇಡ ಅಂತ ಹೇಳ್ತೀವಿ. ಬೇರೆ fruits like banana, like pomegranate ಇವೆಲ್ಲ ತಿನ್ಬೋದು. ಆ್ಯಂಡ್ ಫುಡ್ಸ್ ಅಂತ ಬಂದಾಗ like it depends from individual to individual, because ನಾವು ಕ್ಲಿನಿಕಲ್ ನೋಡೋದು ಕೆಲವೊಬ್ರು ನಾವು ಜಾಸ್ತಿ ವೀಟ್ ಪ್ರಾಡಕ್ಟ್ ತಿಂದರೆ ನಮಗೆ ಗ್ಯಾಸ್ಟ್ರಿಕ್ ಆಗ್ತಾ ಇದೆ ಅಂತಾರೆ, ಕೆಲವೊಬ್ರು ನಾವು ರಾಗಿ ಜಾಸ್ತಿ ತಿಂದರೂ ಕೂಡ ನಮಗೆ ಕಾನ್ಸ್ಟಿಪೇಷನ್ ಥರ ಆಗ್ತಾ ಇದೆ ಅಂತ ಹೇಳ್ತಾರೆ. ಸೊ ಜನರಲೈಸ್ ಮಾಡಿ ಫುಡ್ಸ್ ಅಂತ ಹೇಳೋದು ಹೇಳೋದಕ್ಕಿಂತ ಜಸ್ಟ್ ಬ್ಯಾಲೆನ್ಸ್ ಡಯಟ್ ಅಂದರೆ ಯಾವುದು ಜಾಸ್ತಿನೂ ತಗೋಬಾರ್ದು, ಜಾ ಕಮ್ಮಿನೂ ತಗೋಬಾರ್ದು.
ಕಡಿಮೆ.
So leafy vegetables and good amount of water. Water intake ಅನ್ನೋದು ಕೂಡ ಡೈಜೆಷನ್ಗೆ ತುಂಬ important. So irrespective of weather, weather ಹೇಗಾದರೂ ಇರಲಿ, at least per day three liters of water compulsory ಕುಡಿಬೇಕು, until and unless there is some disease like kidney problems ಇರೋ ಅವರಿಗೆ we suggest don't take high amount of water because kidney problem ಇಂದ ಸಫರ್ ಆಗ್ತಾ ಇದ್ದಾರೆ. Otherwise you can take good amount of water and ನೀವು ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದೀರಾ ಅನ್ನೋದ್ ಮೇಲೇ ನಿಮ್ಮ ಊಟ ಎಷ್ಟು ಚೆನ್ನಾಗಿ ಡೈಜೆಸ್ಟ್ ಆಗ್ತಾ ಇದೆ ಅನ್ನೋದು ಡಿಪೆಂಡ್ ಆಗುತ್ತೆ.
ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ನಿಮಗೂ ಏನಾದ್ರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಐ ಬಿ ಎಸ್ ಸಮಸ್ಯೆ ಇದೆ ಅಂದ್ರೆ ದಯವಿಟ್ಟು ನೀವು ನೇರವಾಗಿ ನಾವು ತೋರಿಸುವ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ ಹತ್ರ ಮಾತನಾಡಬಹುದು. ಹಾಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ನೀವು ಕರೆ ಮಾಡಿ ಡಾಕ್ಟರ್ ಬಳಿ ಮಾತನಾಡಬಹುದು. ಇನ್ನು ಡಾಕ್ಟರ್, ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಈಗ ಸಾಕಷ್ಟು ಜನ ದಪ್ಪಗಿರ್ತಾರೆ. ಸೊ ಅವರು ಡಯಟ್ ಮಾಡಬೇಕು, ನಾನು ಸಣ್ಣ ಆಗಬೇಕು ಅಂತೆಲ್ಲ ಅನ್ಕೊಂಡಿರ್ತಾರೆ, ಜಿಮ್ಗೆ ಹೋಗ್ತಾರೆ, ವರ್ಕೌಟ್ ಮಾಡ್ತಾರೆ, ಹಾಗೆ ಅವರ ಡಯಟ್ ಫುಡ್ ಇರುತ್ತೆ. ಸೊ ಇದರಿಂದ ಏನಾದ್ರೂ ಅವರಿಗೆ ಬೇರೆ ಪ್ರಾಬ್ಲಮ್ ಆಗುವ ಚಾನ್ಸಸ್ ಏನಾದ್ರೂ ಇರುತ್ತಾ ಅಂತ?
ಸಿ, ಡಯಟ್ ಅಂತ ಹೇಳಿದಾಗ under a correct supervision, under a supervision of a dietitian or a physician, like ನೀವು ಈ ಫುಡ್ಸ್ ಕಡಿಮೆ ಮಾಡಿ, ಈ ಫುಡ್ಸ್ ತಗೊಳ್ಳಿ ಅಂತ ಹೇಳಿದಾಗ ತಗೊಂಡ್ರೆ ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಮೋಸ್ಟ್ಲಿ ಜನ ಏನು ಮಾಡ್ತಾರೆ, ಓಕೆ ನಾನು ಫ್ಯಾಟ್ ಫುಡ್ ಜಾಸ್ತಿ ತಿಂದರೆ ಆರ್ ಲೈಕ್ ಜಾಸ್ತಿ ಊಟ ಮಾಡಿದ್ರೆ ಲೈಕ್ ಅವ್ರಿಗೆ ಹಸಿವು ಆಗ್ತಾ ಇರುತ್ತೆ, ಬಟ್ ಇನ್ ಇಷ್ಟು ಹಸುವಲ್ಲಿ ನಾನು ಜಾಸ್ತಿ ತಿಂದರೆ ದಪ್ಪ ಆಗ್ಬಿಡ್ತೀನಿ ಅಂತ ಬೇಕು ಅಂತ ಕಡಿಮೆ ಮಾಡ್ತಾರೆ.
ಹ್ಮ್
So that is not suggestable.
ಹೌದು.
ನೀವೊಂದು ಒಳ್ಳೆ ಸಜೆಷನ್ಸ್ ತಗೊಳ್ಳಿ. ಲೈಕ್ ನೀವೇನಾದರೂ ಊಟ ಮಾಡಿದ್ರು ಕೂಡ ಎಷ್ಟು ಕ್ಯಾಲರೀಸ್ ನೀವು ತಿಂತಾ ಇದ್ದೀರಾ ಅಷ್ಟು ಕ್ಯಾಲರೀಸ್ನ ಬರ್ನ್ ಮಾಡಿ ಥ್ರೂ ಎಕ್ಸಸೈಸ್, ರೆಗ್ಯುಲರ್ ವಾಕಿಂಗ್ ಇದನ್ನ ಮಾಡಿ. ಲೈಕ್ ಡೈಟಿಂಗ್ ಮಾಡಬೇಕು ಅಂತ ಲೈಕ್ ಜಾಸ್ತಿ ಜಾಸ್ತಿ ಜನ ಏನು ಮಾಡ್ತಾರೆ, they take lemon water with honey. ಖಾಲಿ ಹೊಟ್ಟೆಯಲ್ಲಿ ಲೆಮನ್ ವಾಟರ್ ವಿತ್ ಹನಿ ತಗೋತಾರೆ, which is good. But ಇದು ಜಾಸ್ತಿ ಫ್ರೀಕ್ವೆನ್ಸಿ ಜಾಸ್ತಿ ಆದಾಗ ರೈಸ್ ಅವ್ರ ಬೇರೆ ಫುಡ್ಸ್ ಬಿಟ್ಟು ಬರೀ ಇದ್ರ ಮೇಲೇನು ಇರೋದು ಕೂಡ ಗ್ಯಾಸ್ಟ್ರಿಕ್ಗೆ ಒಂದು reason. Like whatever you eat, eat it properly and have a good digestion and exercise and walking ಅನ್ನೋದು ಕಂಪಲ್ಸರಿ ಮಾಡಿದ್ರೆ ನೀವು ಎಷ್ಟು ಕ್ಯಾಲರೀಸ್ನ ತಗೋತಾ ಇದ್ದೀರಾ ಅಷ್ಟು ಕ್ಯಾಲರೀಸ್ ಬರ್ನ್ ಆದರೆ ನಿಮ್ಗೆ ಅಲ್ಲೇ ಬ್ಯಾಲೆನ್ಸ್ ಆಗುತ್ತೆ. ಸೊ because ಇವಾಗ ಸೆಡೆಂಟ್ರಿ ಲೈಫ್ ಸ್ಟೈಲ್ ಜಾಸ್ತಿ ಆಗಿದೆ, ಲೈಕ್ ಎಕ್ಸಸೈಸ್, ಸೊ ಈ ಥರ ಎಕ್ಸಸೈಸಸ್ ಆಫ್ ಫಿಸಿಕಲ್ ಆಕ್ಟಿವಿಟೀಸ್ ತುಂಬ ಕಡಿಮೆ ಆಯಿತು. So regular walking, regular exercise, yoga ಇದೆಲ್ಲ ಮಾಡಿದ್ರು ಕೂಡ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಗ್ಯಾಸ್ಟ್ರೈಟಿಸ್ ಕೇಸಸಲ್ಲಿ.
ಇನ್ನು ಡಾಕ್ಟರ್, ಈಗ ಜಿಮ್ ಮಾಡ್ತಾ ಇರೋರ್ ಕುರಿತಾಗಿ ಹೇಳಿದ್ರಿ, ಹಾಗೆ ಮತ್ತೊಂದು ಕಡೆ ಸೊ ಈಗ ಅವರು ಯೋಗನೂ ಮಾಡ್ತಾರೆ, ವಾಕು ಮಾಡ್ತಾರೆ, ಅವರ ಲೈಫ್ ಸ್ಟೈಲ್ ಕೂಡ ಚೆನ್ನಾಗೇ ಇರುತ್ತೆ. ಬಟ್ ಆದ್ರೂ ಕೂಡ ಅವ್ರಿಗೆ ಇಂಥದ್ದೊಂದು ಆರೋಗ್ಯ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರಬಹುದು, I B S ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಸೊ ಯಾಕಿದು, ಏನಾದ್ರೂ ಜೆನೆಟಿಕ್ ಪ್ರಾಬ್ಲಮ್ ಇಂದನೂ ಈ ಒಂದು ಸಮಸ್ಯೆ ಬರಬಹುದಾ ಅಂತ?
ಎಸ್, ಖಂಡಿತ ಜೀನ್ಸ್ ಅನ್ನೋದು ಗ್ಯಾಸ್ಟ್ರಿಕ್ ಆರ್ I B ಎಸ್ಗೆ ಕಾರಣ ಆಗ್ಬೋದು. Because ಕೆಲವು ಕಂಡೀಷನ್ಸಲ್ಲಿ ನಾವು ಗ್ಯಾಸ್ಟ್ರೈಟಿಸ್ನ ಕ್ಲಾಸಿಫೈ ಮಾಡಿದರೆ ಈಗ ಡ್ರಗ್ ಇಂಡ್ಯೂಸ್ಡ್ ಗ್ಯಾಸ್ಟ್ರೈಟಿಸ್ ಇರುತ್ತೆ, ಆರ್ ಸ್ಟ್ರೆಸ್ ಇಂಡ್ಯೂಸ್ಡ್ ಗ್ಯಾಸ್ಟ್ರೈಟಿಸ್ ಇರುತ್ತೆ, ಫ್ಯಾಮಿಲಿ ಹಿಸ್ಟ್ರಿ ಹೆರಿಡಿಟ್ರಿ ಆಗಿ ಗ್ಯಾಸ್ಟ್ರಿಕ್ ಬರ್ಬೋದು, ಆರ್ ಸಮ್ ರೇರ್ ಕೇಸಸಲ್ಲಿ ಕಾಸ್ ಯಾವುದು ಕಂಡು ಹಿಡಿಯೋಕ್ಕೆ ಆಗಲ್ಲ, ಇಡಿಯೋಪತಿಕ್ ಗ್ಯಾಸ್ಟ್ರೈಟಿಸ್ ಅಂತಾರೆ. ಲೈಕ್ ನೀವು ಕೇಳಿದಂಗೆ ಎಲ್ಲ ಚೆನ್ನಾಗಿದೆ, ಡಯಟ್ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಕರೆಕ್ಟಾಗಿ ತಿಂತಾ ಇದ್ದೀವಿ, ಎಕ್ಸಸೈಸಸ್ ಎಲ್ಲ ಮಾಡ್ತಾ ಇದ್ದೀವಿ ಅಂದರೂ ಕೂಡ ನಿಮಗೆ ಗ್ಯಾಸ್ಟ್ರಿಕ್ ಬರೋದಕ್ಕೆ ಸಾಧ್ಯ. ಈ ಕೇಸಸ್ನ ನಾವು ಇಡಿಯೋಪತಿಕ್ ಗ್ಯಾಸ್ಟ್ರೈಟಿಸ್ ಅಂತ ಕರಿತೀವಿ.
ಹಾಗಿದ್ರೆ ಅಂಥವ್ರು ಏನ್ ಮಾಡ್ಬೇಕು ಡಾಕ್ಟರ್? ಈಗ ನಮ್ಮ ಲೈಫ್ ಸ್ಟೈಲ್ ಎಲ್ಲವೂ ಕೂಡ ಚೆನ್ನಾಗಿದೆ, ಸೊ ಜೆನೆಟಿಕ್ ಪ್ರಾಬ್ಲಮ್ ಇಂದ ಬರುತ್ತೆ ಅಂತಂದ್ರೆ ಸೊ ಅವರ ಮುಂದಿನ ಮಕ್ಕಳಿಗೆ ಈ ಪ್ರಾಬ್ಲಮ್ ಬರಬಾರ್ದು.
ಸಿ
ಸೊ ಹೇಗೆ ಅದನ್ನ ಕಂಟ್ರೋಲ್ ಮಾಡ್ಕೋಬೇಕು ಅಂತ?
ಸಿ ಜೆನೆಟಿಕ್ ಅಂತ ಬಂದಾಗ we have to see like ಮುಂಚೆ ಯಾರು ಯಾರಿಗಿತ್ತು, ಸೊ ಅವ್ರಿಗೆ ಹೇಗೆ ಶುರು ಆಯಿತು. It is like
S doctor, ಮಾತಾಡೋಣ ಈ ಕುರಿತಾಗಿ. ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ. ಹಲೋ,
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ನಮ್ಮ ಹೆಸರು ಸೌಮ್ಯ ಅಂತ ಮೇಡಮ್.
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಮಂಡ್ಯ ಮೇಡಮ್.
ಓಕೆ, ಮಾತಾಡಿ, ಡಾಕ್ಟರ್ ಇದ್ದಾರೆ.
ಹಲೋ,
ನಮಸ್ತೆ ಮೇಡಮ್.
ನಮಸ್ತೆ ಮಾ, ಹೇಳಿ.
ನಮಗೆ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು.
ಓಕೆ
ಊಟ ತಿಂದಿದ್ದೇನು ಜೀರ್ಣನೂ ಆಗಲ್ಲ, ಏನಿಲ್ಲ.
ಓಕೆ
ಅನ್ನ ಕಂಡ್ರೇನೆ ವಾಮಿಟ್ ಥರ ಬರುತ್ತೈತೆ.
ಓಕೆ ನಿಮ್ಮ ವಯಸ್ಸು ಎಷ್ಟಮ್ಮ?
ಹಾಂ, forty years madam.
Forty years. ನೀವೇನಾದರೂ ಪೇಯ್ನ್ ಕಿಲ್ಲರ್ಸು ಅಥವಾ ಯಾವುದಾದ್ರೂ ಶುಗರ್ ಬಿ ಪಿ ಮಾತ್ರೆ ತಗೋತಾ ಇದ್ದೀರಮ್ಮ?
ಇಲ್ಲ ಮೇಡಮ್, ಶುಗರು ಬಿ ಪಿ ಯಾವುದೂ ಇಲ್ಲ, ಟ್ಯಾಬ್ಲೆಟ್ ಏನು ತಗೊಳ್ತಾ ಇಲ್ಲ.
ಓಕೆ, ನಿಮ್ಗೆ ಎಷ್ಟು ವರ್ಷದಿಂದ ಇದೆ ಅಮ್ಮ ಇದು ಪ್ರಾಬ್ಲಮ್ಮು?
ನಾವು ಒಂದು ವರ್ಷ ಆಯ್ತು ಮೇಡಮ್, ಒಂದು ವರ್ಷದಿಂದ ಈ ಥರನೇ ಆಗ್ತಾ ಇದೆ. ಊಟ ತಿಂದರೆ ಅದೆಲ್ಲ ಫುಲ್ಲು ಟೆನ್ಷನ್ ಆಗುತ್ತೆ, ಮೇಲೆ ಕೇಳೋಕ್ಕಾಗಲ್ಲ, ಮೈಯೆಲ್ಲ ನೋವು ಬರುತ್ತೆ.
ಹ್ಞೂ, ಯಾವುದಕ್ಕಾದ್ರೂ ಜಾಸ್ತಿ ಟೆನ್ಷನ್ ತಗೋತೀರಮ್ಮ ತಾವು?
ಹ್ಮ್ ಇಲ್ಲ ಮೇಡಮ್, ಏನಕ್ಕೂ ಟೆನ್ಷನ್ ತಗೊಳಲ್ಲ.
ಹ್ಞೂ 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 ನಿಮ್ಮ ಫ್ಯಾ
ಊಟ ಇದು ಜೀರ್ಣ ಆಗಲ್ಲ, ಹೊಟ್ಟೆ ಫುಲ್ಲು ನೋವು ಬರುತ್ತೆ.
ಓಕೆ, ಯಾವ ಫುಡ್ ತಿಂದರೆ ಹೀಗಾಗುತ್ತಮ್ಮ ನಿಮಗೆ?
ನಾವು ಒಂದ್ ಸ್ವಲ್ಪ ಕಾಯಿ ಎಲ್ಲ ಮಸಾಲೆ ಸಾಂಬಾರು ಅದು ಇದು ತಿಂದ್ರೆ ಆಗುತ್ತೆ.
ಓಕೆ, ನಾರ್ಮಲ್ ಮೊಸರನ್ನ ಹಂಗೆ ತಗೊಂಡ್ರು ಕೂಡ ಆಗುತ್ತಾ ಅಥವಾ ಬರೀ ಮಸಾಲ ಫುಡ್ ತಗೊಂಡ್ರೆ ಮಾತ್ರ ಆಗುತ್ತಾ?
ಆ ಮೊಸರನ್ನ ತಗೊಂಡ್ರು ಅದೇ ತರ ಆಗುತ್ತೆ ಮೇಡಮ್.
ಓಕೆ, ನಿಮಗೆ ಒಂದು ವರ್ಷದಿಂದ ಇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದೀರಾ. ನೀವು ಆದಷ್ಟು ಬೇಗ ಹಾಂ ನೀವು ಆದಷ್ಟು ಬೇ ಓಕೆ
ಒಂದ್ಸಲಿ ತೋರಿಸಿದ್ವಿ ನಾವು ಮಂಡ್ಯದಲ್ಲಿ.
ಓಕೆ
ಟ್ಯಾಬ್ಲೆಟ್ ಕೊಟ್ಟಿದ್ರು, ಒಂದ್ ಒಂದ್ ಹತ್ತು ಹದಿನೈದು ಕೊಟ್ಟಿದ್ರು, ಅದು ತಗೊಂಡಾಗ ಕಂಟ್ರೋಲ್ ಆಗೋದು.
ಓಕೆ
ಮತ್ತೆ ಏನಾದ್ರು ತಿಂದ್ರೆ ಒಂದ್ ಸ್ವಲ್ಪ ಏನಾದ್ರು ಒಂಚೂರು ಎಕ್ಸ್ಟ್ರಾ ಏನೋ ತೊಗೊಂಡು ತಿಂದ್ಬಿಟ್ರೆ ಅಂತೂ ಜೀರ್ಣನೇ ಆಗಲ್ಲ.
ಓಕೆ, ನೀವು ಮುಂಚೆ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ, ಮಂಡ್ಯದಲ್ಲಿ ತೋರಿಸಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಮಂಡ್ಯದಲ್ಲಿ ಅವ್ರು ಏನು ಔಷಧಿ ಕೊಟ್ಟಿದ್ದಾರೆ, ಏನು ಟೆಸ್ಟ್ ಏನಾದರೂ ಮಾಡಿಸಿದಾರಾ, ರಿಪೋರ್ಟ್ಸ್ ಎಲ್ಲ ತಗೊಂಡು ನೀವು ಆದಷ್ಟು ಬೇಗ ನಮ್ಮ ಕ್ಲಿನಿಕ್ಕಿಗೆ ಬಂದರೆ ಎಲ್ಲ ನೋಡಿ ಏನಾಗಿದೆ ಹೇಗಾಗಿದೆ ಅಂತ ಮಾತಾಡಿಬಿಟ್ಟು ನಾವು ಔಷಧಿ ಕೊಡ್ತೀವಿ. ಸೊ ಅದನ್ನು ತಗೋತಾ ಇದ್ದರೆ ನಿಮಗೆ ಸ್ಲೋ ಆಗಿ ನಿಮಗೆ ಇಂಪ್ರೂವ್ಮೆಂಟ್ ಕಾಣುತ್ತಮ್ಮ.
ಓಕೆ ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡಿದ್ದೀರಾ, ನಿಮ್ಮ ಹೆಸರೇನು?
ರೈತರಿಂದ ಮೇಡಮ್, ಅಂಬರೀಶ್ ಅಂತ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ,
ಓಕೆ, ಹಲೋ.
ಹೇಳಿ ಸರ್.
ಹಾಂ ಮೇಡಮ್, ಇದು ಜಾಸ್ತಿ ನಮಗೆ ಸರಿಯಾದ ರೀತಿ ಡೈಜೆಷನ್ ಆಗಲ್ಲ ಮೇಡಮ್. ಹೊಟ್ಟೆಲಿ ಹೊಟ್ಟೆ ತುಂಬ ನೋವು ಬರುತ್ತೆ ಮೇಡಮ್. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಭಾಳ ಭಾಳ ವಿಪರೀತವಾಗಿ ಆಗುತ್ತೆ ಮೇಡಮ್ ನಮಗೆ.
ಓಕೆ, ಎಷ್ಟು ವರ್ಷ?
ಅದಕ್ಕೋಸ್ಕರ ಭಾಳ ಏನು ಜಾಸ್ತಿ ಊಟ ಮಾಡಿದ್ರೂ ಸಮಸ್ಯೆ ಆಗುತ್ತೆ ಮೇಡಮ್, ಸ್ವಲ್ಪ ಊಟ ಮಾಡಿದ್ರೂ ಅದೇ ರೀತಿ ಸಮಸ್ಯೆ ಆಗುತ್ತೆ.
ಓಕೆ, ಎಷ್ಟು ವರ್ಷದಿಂದ ಇದೆಯಪ್ಪ ನಿಮಗೆ ಪ್ರಾಬ್ಲಮ್ಮು?
ಇಲ್ಲ, ಈ ಒಂದು ಫಿಫ್ಟೀನ್ ಡೇಸ್ ಅಬೋ ಆಯ್ತು ಮೇಡಮ್. ಆವಾಗಿಂದ ಏನು ಕಡಿಮೆ ಆಗ್ತಿಲ್ಲ ಮೇಡಮ್.
ಓಕೆ, ಬರೀ ಫಿಫ್ಟೀನ್ ಡೇಸಿಂದ ಅಷ್ಟೇ ಇರೋದು.
ಹಾಂ ಮೇಡಮ್, ಸ್ವಲ್ಪ ಕಡಲೆಬೇಳೆ ಆಗಿ ಬರಲ್ಲ ಮೇಡಮ್. ಕಡಲೆಬೇಳೆ ತಿಂದರೆ ಏನಾದರೂ ತಿಂದರೆ ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಮೇಡಮ್, ಅದರಿಂದನೇ ಸಮಸ್ಯೆ ಆಗ್ತದೆ.
ಓಕೆ, ಅಂದರೆ ಯಾವ ಅಂದರೆ ನಿಮಗೆ ಹೊಟ್ಟೆಯಲ್ಲಿ ಉರಿ ಆ ಥರ ಆಗುತ್ತಾ, ಯಾವ ಏನಾಗುತ್ತಪ್ಪ?
ಏನಿಲ್ಲ ಮೇಡಮ್, ಹೊಟ್ಟೆ ನೋವು ಬರುತ್ತೆ ಮೇಡಮ್, ಗ್ಯಾಸ್ಟ್ರಿಕ್ ಸ್ವಲ್ಪ ವಾಯು ಜಾಸ್ತಿ ಬರುತ್ತೆ ಮೇಡಮ್, ಹಂಗಾಗಿ ಸಮಸ್ಯೆ ಆಗುತ್ತೆ. ಜಾಸ್ತಿ ವಿಪರೀತ ಹೆಡ್ ಹೆಡ್ಏಕ್ ಬರುತ್ತೆ ಮೇಡಮ್ ಅದರಿಂದ.
ಓಕೆ, ಹದಿನೈದು ದಿನ ಆಯಿತು ಅಂತ ಹೇಳ್ತಾ ಇದ್ರೆ ಏನಾದರೂ ಔಷಧಿ ತಗೋತಾ ಇದ್ದೀರಪ್ಪ ತಾವು?
ಯಾವುದೇ ರೀತಿ ಔಷಧಿ ಇಲ್ಲ ಮೇಡಮ್. ಇದು ಹೆಡ್ಏಕ್ ಆದಾಗ ಮೆಡಿಸನ್ ಅಷ್ಟೇ ತೊಗೊಂತೀವಿ ಮೇಡಮ್, ಮತ್ತೆ ಗ್ಯಾಸ್ಟ್ರಿಕ್ ಮೆಡಿಸನ್ ತೊಗೊಂತೀವಿ, ಅಷ್ಟು ಬಿಟ್ಟರೆ ಏನಿಲ್ಲ ಮೇಡಮ್. ಮತ್ತೆ
ಓಕೆ, ಗ್ಯಾಸ್ಟ್ರಿಕ್ ಮಾತ್ರೆ ತಗೋತಾ ಇದ್ದೀರಾ? ಓಕೆ, ಮೂತ್ರದಲ್ಲಿ ಏನಾದರೂ ಉರಿ ಇದೆಯಪ್ಪ?
ಹಾಂ ಮೇಡಮ್. ಇಲ್ಲ ಮೇಡಮ್, ಅದರಲ್ಲೆಲ್ಲ ಮೋಷನಲ್ಲಿ ಸ್ವಲ್ಪ ಅದು ಇದಾಗುತ್ತೆ ಮೇಡಮ್, ಉರಿ ಉರಿತ ಬರುತ್ತೆ ಮೇಡಮ್.
ಓಕೆ, ನೀವು ಟೈಮ್ ಟು ಟೈಮ್ ಊಟ ಮಾಡ್ತೀರಪ್ಪ?
ಇಲ್ಲ ಮೇಡಮ್, ಬೆಳಗ್ಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಎರಡೇ ಹೊತ್ತು ಮೇಡಮ್. ಮಧ್ಯಾಹ್ನ ಊಟ ಮಾಡಲ್ಲ ಮೇಡಮ್.
ಓಕೆ, ಸಿ ಒಂದು ಫಿಫ್ಟೀನ್ ಡೇಸಿಂದ ಅಷ್ಟೇ ಆಗಿದೆ ಅಂತಂದರೆ ನಿಮ್ಗೆ ಅರ್ಲಿ ಸ್ಟೇಜಲ್ಲಿ ಇದೆ ಅಪ್ಪ ಗ್ಯಾಸ್ಟ್ರೈಟಿಸು. ಸೊ ಇದರಲ್ಲಿ ಫಸ್ಟ್ ನೀವು ಟೈಮ್ ಟು ಟೈಮ್ ಕರೆಕ್ಟಾಗಿ ಊಟ ಮಾಡಬೇಕು ಆ್ಯಂಡ್ ಊಟನ ಚೆನ್ನಾಗಿ ಅಗದು ಬಿಟ್ಟು ತಿನ್ನಿರಿ.
ಹಾಂ ಮೇಡಮ್. ಹಾಂ ಮೇಡಮ್.
ಓಕೆ, ಜಾಸ್ತಿ ಮಸಾಲ ಫುಡ್ಡು ಇದೇನು ತಗೋಬೇಡಿ.
ಹಾಂ ಹಾಂ
ಸೊ ನೀವು ಆದಷ್ಟು ಬೇಗ ನಿಮ್ಮ
ಇಲ್ಲ ಮೇಡಮ್, ಇಲ್ಲ ಮಸಾಲ ಮಸಾಲ ಐಟಮ್ ಜಾಸ್ತಿ ಇಲ್ಲ ಮೇಡಮ್. ಖಾರ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದು, ಹಂಗಾಗಿ ಅದು ಸಮಸ್ಯೆ ಆಗ್ತದೆ.
ಹಾಂ ಖಾರ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆ್ಯಂಡ್ ನೀವು ನೀವು ಆದಷ್ಟು ಬೇಗ ಕ್ಲಿನಿಕ್ಕಿಗೆ ಬಂದರೆ ನಾವು ಎಲ್ಲ ನೋಡಿಬಿಟ್ಟು ಔಷಧಿ ಕೊಡ್ತೀವಿ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು ಕರೆ ಮಾಡಿದ್ದಾರೆ. ಹಲೋ, ಹಲೋ,
ಹಲೋ.
ನನ್ನ ಧ್ವನಿ ಕೇಳಿಸ್ತಿದ್ಯಾ ಸರ್? ನಿಮ್ಮ ಹೆಸರೇನು
ಹಾಂ ಮೇಡಮ್, ಕೇಳಿಸ್ತಾ ಇದೆ.
ಹೇಳಿ? ಹೆಸರು, ಎಲ್ಲಿಂದ ಕರೆ ಮಾಡಿದ್ದೀರಾ?
ಮೇಡಮ್, ಪ್ರಶಾಂತ್ ಅಂತ, ಮೈಸೂರಿಂದ.
ಓಕೆ, ಮಾತಾಡಿ, ಡಾಕ್ಟರ್ ಇದ್ದಾರೆ.
ಹಲೋ,
ಹಾಂ, ಹಲೋ, ನಮಸ್ಕಾರ ಮೇಡಮ್.
ನಮಸ್ಕಾರ, ಹೇಳಿ.
ಮೇಡಮ್, ಇದು ಗ್ಯಾಸ್ಟ್ರಿಕ್ಕು ನಮ್ಗೆ ಸ್ವಲ್ಪ ಜಾಸ್ತಿ ಇದೆ.
ಓಕೆ
ಅದು ಗ್ಯಾಸ್ಟ್ರಿಕ್ ಸ್ವಲ್ಪ ಜಾಸ್ತಿ ಆದಾಗ ಓಮಿಡಿ ತೊಗೊತಿದ್ದೀವಿ ಟ್ಯಾಬ್ಲೆಟು.
ಓಕೆ
ಅದು ಟ್ಯಾಬ್ಲೆಟ್ ತೊಗೊಂಡಾಗ ಸ್ವಲ್ಪ ಕಮ್ಮಿ ಆಗತ್ತೆ, ಮತ್ತೆ ಏನಾದ್ರೂ ಕಾಫಿ ಟೀ ಏನಾರು ತೊಗೊಂಡಾಗ ಮತ್ತೆ ಹೆವಿ ಆಗ್ಬಿಡುತ್ತೆ ಮೇಡಮ್.
ಓಕೆ ಎಷ್ಟು ವರ್ಷದಿಂದ ಇದೆ?
ಆಮೇಲೆ ಬೆಳಿಗ್ಗೆ ಬ್ರಷ್ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಇಯರ್ಸಿಂದ ಇದೆ ಮೇಡಮ್.
Three four. ನಿಮ್ಮ ಕಾಫಿ ಟೀ ಜಾಸ್ತಿ ಕುಡಿತೀರಪ್ಪ?
ಮೊದಲು ಸ್ವಲ್ಪ ಜಾಸ್ತಿ ಕುಡಿತಾ ಇದ್ದೆ ಮೇಡಮ್, ನಾನು ಫೀಲ್ಡ್ ವರ್ಕು.
ಓಕೆ
ಇವಾಗ ಸ್ವಲ್ಪ ಏನಿಲ್ಲ, ಕಮ್ಮಿ ಮೇಡಮ್. ಆದರೆ daily one or two times ಕುಡಿದ್ರೂ ಜಾಸ್ತಿ ಆಗ್ಬಿಡುತ್ತೆ ಮೇಡಮ್.
ಓಕೆ ನೀವು ಜಾಸ್ತಿ ಮಸಾಲ ಫುಡ್ ತಗೋತೀರಪ್ಪ?
ಹಾಂ, ಸ್ವಲ್ಪ ಮಸಾಲ ಫುಡ್ ತಗೋತೀನಿ ಮೇಡಮ್.
ಓಕೆ, ಏನಾದರೂ ಮುಂಚೆ ಇದಕ್ಕಾಗಿ ಟ್ರೀಟ್ಮೆಂಟ್ ತಗೋತಾ ತಗೋತಾ ಇದ್ರಿ?
ಹಾಂ, ಮೊದಲು ಒಂದು ಸಾರಿ ಇದು ಮೇಡಮ್ ಎಂಡೋಸ್ಕೋಪಿ ಎಲ್ಲ ಮಾಡಿಸಿದ್ದೆ ಮೇಡಮ್.
ಓಕೆ.
ಅದು ಏನಿಲ್ಲ, ಕ್ಲಿಯರ್ ಆಗುತ್ತೆ ಅಂತ ಒಂದು ಕೋರ್ಸ್ ಕೊಟ್ಟಿದ್ದರು, ಮತ್ತು ಅದನ್ನು ತೊಗೊಂಡೆ, ಮತ್ತೆ ಏನು ಅಂತ ಇದೇನು ಕಾಣಲಿಲ್ಲ ಮೇಡಮ್.
ಹ್ಞೂ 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 ಪೇನ್ ಕಿಲ್ಲರ್ಸು ಅಥವಾ ಥೈರಾಯ್ಡ್ ಮೆಡಿಸಿನ್ಸು ಆರ್ ಬಿ ಪಿ ಮಾತ್ರೆ ಏನಾದ್ರು ತಗೋತಾ ಇದ್ರಪ್ಪ ತಾವು?
ಅದೆಲ್ಲ ಏನಿಲ್ಲ ಮೇಡಮ್, ಅದೆಲ್ಲ ಏನಿಲ್ಲ ಮೇಡಮ್.
ಓಕೆ ಓಕೆ
ಅಂದರೆ ಮಾರ್ನಿಂಗು ಬ್ರಷ್ ಮಾಡಬೇಕಾದಾಗ ಸ್ವಲ್ಪ ಜಾಸ್ತಿ ಬ್ಲ್ಯಾಕ್ ಕಲರ್ ಥರ ಬರುತ್ತೆ ಮೇಡಮ್, ವಾಮಿಟ್ ಮಾಡಿದಾಗ ಒಂದು three four days five days ಒಂದು ಸಾರಿ.
ಓಕೆ ವಾಮಿಟಿಂಗ್ ಮಾಡ್ಕೋತೀರಾ ಅಥವಾ ಬರೀ ವಾಂತಿ ಬಂದಂಗೆ ಆಗೋದಷ್ಟೇ ಇದೆಯಪ್ಪ?
ಇಲ್ಲ, ನಾವೇ ನಾಲಿಗೆ ಬೇರೆ ಇದಾದಾಗ ಕಪ್ಪುಗೆ ಬರುತ್ತೆ ಮೇಡಮ್, ಪಿತ್ತ ಥರ ಬರುತ್ತೆ ಮೇಡಮ್, ಬ್ಲ್ಯಾಕ್ ಕಲರ್.
ಓ, ನಿಮ್ಮ ಹತ್ರ ಏನೇನು ರಿಪೋರ್ಟ್ಸ್ ಇದೆ ಎಲ್ಲ ತೊಗೊಂಡು ಕ್ಲಿನಿಕ್ಗೆ ಒಂದು ಸತಿ ಬಂದು ಭೇಟಿಯಾಗಿ, ಸೊ ಎಲ್ಲ ನೋಡ್ಕೊಂಡು ನಾವು ಔಷಧಿ ಕೊಡ್ತೀವಿ.
Okay madam.
Yes, thank you sir, thank you so much ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಇನ್ನೂ ಸಾಕಷ್ಟು ಕರೆಗಳು ಬರ್ತಾ ಇದೆ, ಬಟ್ ನಮಗೆ ಸಮಯದ ಅಭಾವ ಇರೋದ್ರಿಂದ ಕಾರ್ಯಕ್ರಮ ಮುಗಿಸಬೇಕು. I B S ಮತ್ತು ಗ್ಯಾಸ್ಟ್ರಿಕ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರೆ thank you so much.
Thank you.
Yes ವೀಕ್ಷಕರೇ, ನೋಡಿದ್ರಲ್ಲ, ಯಾರ್ಯಾರಿಗೆ ಕಾಲ್ ಕನೆಕ್ಟ್ ಆಗಿಲ್ವೋ ಈಗ ನಾವು ಮತ್ತೊಂದು ನಂಬರ್ ತೋರಿಸ್ತೇವೆ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಹಾಗೆ ಹೋಮಿಯೋಪತಿಗೆ ನೀವು ಭೇಟಿಯನ್ನ ಕೊಡಬಹುದು. ಇದಾಗಿತ್ತು ಇವತ್ತಿನ ಆರೋಗ್ಯ ಭಾಗ್ಯ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು. ಶ್ರದ್ಧೆ, ಭಕ್ತಿ, ನಂಬಿಕೆ, ಆಚರಣೆಯ ಪ್ರತೀಕ ಪುಣ್ಯಕ್ಷೇತ್ರ.
ಗತ ವೈಭವ ಸಾರುವ ಐತಿಹಾಸಿಕ ದೇಗುಲ. ಪ್ರತಿ ದೇವರ ನೆಲೆಯ ಹಿಂದಿನ ರೋಚಕ ಐತಿಹ್ಯ.